ಧಾರ್ಮಿಕ ಆಚರಣೆಗಳು ಸಾರ್ವಜನಿಕವಾಗಿ ಅದ್ದೂರಿಯಾಗಿ ಪ್ರದರ್ಶನವಾಗುತ್ತಿರುವುದು ಇತ್ತೀಚಿನ ದಶಕಗಳ ವಿದ್ಯಮಾನ. ಅನೇಕ ಪೂಜಾ ಆಚರಣೆ, ಧಾರ್ಮಿಕ ಯಾತ್ರೆ, ಜಾತಿ ಧರ್ಮಗಳ ಸಮಾವೇಶಗಳು ಸಾರ್ವಜನಿಕ ಹಾಗೂ ಖಾಸಗಿ ಬದುಕಲ್ಲಿ ದೊಡ್ಡದಾಗಿ ವ್ಯಾಪಿಸಿಕೊಳ್ಳುತ್ತಿವೆ. ಈ ಬೆಳವಣಿಗೆಗಳ ಹಿಂದಿರಬಹುದಾದ ಪ್ರಭಾವಗಳೇನು, ಕಾರಣಗಳೇನು? ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ವಿವಿಧ ಭಾಗಗಳ ಜನರ ವೈಯಕ್ತಿಕ ಧಾರ್ಮಿಕ ಆಚರಣೆ, ದೃಷ್ಟಿಕೋನಗಳ ವೈವಿಧ್ಯವನ್ನು ಈ ವಿಡಿಯೋ ಮಾಲಿಕೆ ಪ್ರಸ್ತುತಪಡಿಸಲು ಯತ್ನಿಸಿದೆ. ಮೈಸೂರು, ಚಾಮರಾಜನಗರ, ಮಹದೇಶ್ವರ ಬೆಟ್ಟ ಹಾಗೂ ಬೆಂಗಳೂರಿನ ಜನರ ಅನಿಸಿಕೆಗಳನ್ನು ಈಗಾಗಲೇ ಮೊದಲ ಹಂತದ ವಿಡಿಯೋಗಳು ದಾಖಲಿಸಿವೆ. ಬಹುಬಗೆಯ ಧಾರ್ಮಿಕ ನಂಬಿಕೆ, ಆಚರಣೆಗಳು ಏಕಕಾಲದಲ್ಲಿ ಜನರ ಬದುಕನ್ನು ಆವರಿಸಿವೆ. ಆದರೆ ರಾಜಕೀಯವಾಗಿ ಒಂದು ದೇವರ ಹೆಸರು ಹೇಳುತ್ತಾ ಒಂದೇ ದಿಕ್ಕಿನ ಸಾಮುದಾಯಿಕ ಧಾರ್ಮಿಕ ಆಚರಣೆಗೆ ಜನರೇನೂ ಆಕರ್ಷಿತರಾಗಿಲ್ಲ, ಶರಣಾಗತರಾಗಿಲ್ಲ ಎಂಬುದು ಇಲ್ಲಿ ಮುಖ್ಯ. ನಿಜಕ್ಕೂ ಜನರಿಗೆ ಧರ್ಮವೆಂಬುದು ದಮನಿಸುವ ಶಕ್ತಿಯಾಗಿಲ್ಲ, ಸಶಕ್ತೀಕರಿಸುವ ಸಾಧನವೂ ಆಗಿಲ್ಲ. ಹೀಗಿದ್ದು ಭರವಸೆ, ಸಾಂತ್ವನ ತರಬಹುದಾದಂತಹ ಹೊಸ ಅನಿರೀಕ್ಷಿತ ಪ್ರಭಾವಗಳನ್ನು ಸ್ವೀಕರಿಸುವ ಮನಸ್ಥಿತಿಯನ್ನು ಜನ ಹೊಂದಿದ್ದಾರೆ ಎಂಬುದು ಈ ಪ್ರಯತ್ನದಲ್ಲಿ ನಾವು ಕಂಡುಕೊಂಡಂತಹ ಅಂಶ.
ಅಂದರೆ ನಮ್ಮ ಪೂರ್ವಜರ ಕಾಲದಲ್ಲಿ, ಅಂದರೆ ನಮ್ಮ ತಂದೆ ನಮ್ಮ ತಾತನ ಕಾಲದಲ್ಲಿ ಪ್ರತಿಯೊಂದು ಜಮೀನಲ್ಲೂ ಕೂಡ ಮುನಿಯಪ್ಪ ಅಂತ ಮಾಡೋರು, ಇಲ್ಲ ಪ್ಲೇಗಮ್ಮ, ಕಾಟೇರಮ್ಮ, ಆ ಥರ ವಿವಿಧ ಆಚರಣೆಗಳು ಮಾಡೋರು. ಈಗ ಏನಾಗಿದೆ ಅಂದರೆ ಆ ಆಚರಣೆಗಳನ್ನ ನಾನು ಪಾಲಿಸ್ಕೊಂಬಂದಿದ್ದೀನಿ, ಇವಾಗ ಪ್ರಸ್ತುತವಾಗಿ ನಾನು ಪಾಲಿಸ್ಕೊಂಬಂದಿದ್ದೀನಿ. ಬಟ್ ಪ್ರಾಬ್ಲಮ್ ಏನಂದರೆ ಅದನ್ನು ಕಮರ್ಷಿಯಲೈಸ್ ಮಾಡಿಬಿಟ್ಟಿದ್ದೀನಿ. ಕಮರ್ಷಿಯಲೈಸ್ ಅಂದರೆ ದೊಡ್ಡದಾಗಿ ನಾನ್ ವೆಜ್ ಊಟಗಳು ಹಾಕೋದು, ಎಲ್ಲ ಪೆಂಡಾಲ್ ಹಾಕೋದು, ಜನಗಳನ್ನ ಕರೆಯೋದು, ಒಂದು ಅಬ್ರ, ಅದನ್ನು ಅಬ್ರ ಮಾಡ್ತಾಯಿದ್ದೀವಿ. ಅದನ್ನು ಏನಕ್ಕೆ ಮಾಡ್ತಾಯಿದ್ದೀವಿ ಈ ಥರ? ನಮ್ಮ ಉದ್ದೇಶ ಏನು, ಪೂಜೆ ಮಾಡಬೇಕು, ಅಲ್ಲಿ ಒಂದೇನೋ ಒಂದು ಪದ್ಧತಿ ಇದೆ, ಅದನ್ನು ಫಾಲೋ ಮಾಡಬೇಕು. ಬಟ್ ಇವಾಗ ಅದನ್ನು ನಾವು ಡಿವೇಟ್ ಮಾಡಿಕೊಂಡು ಅದನ್ನು ಒಂಥರ ಕಮರ್ಷಿಯಲೈಸ್ ಮಾಡಿಕೊಂಡು ಒಂದೇನೋ ಒಂದು ಅಬ್ರ ಪ್ರಚಾರಕ್ಕೋಸ್ಕರ ಒಂದು ಮಾಡ್ತಾಯಿದ್ದೀವಿ ಅಂತ ನನಗನ್ನಿಸ್ತಾ ಇದೆ. ಶಾಲಾ ದಿನಗಳಲ್ಲಿ ಶಾಲೆಗಳಲ್ಲಿ ಸರಸ್ವತಿ ಪೂಜೆ ಅಂತ ಮಾಡೋರು, ಗಣೇಶ ಪೂಜೆಗಳು ಮಾಡೋರು. ಅದೊಂಥರ ನಮಗೆ ಒಂಥರ ಅಬ್ರ, ಒಂದು ಹಬ್ಬದ ವಾತಾವರಣ. ಒಂದು ವಾರ ಫುಲ್ ನಾವು ಅದಕ್ಕೆ ತಯಾರಿ ಆಗ್ತಾಯಿದ್ವಿ. ಉದಾಹರಣೆಗೆ ಹೇಳಬೇಕು ಅಂದರೆ ಕಲರ್ ಪೇಪರ್ನ ಏನೋ ಕಟ್ ಮಾಡೋದು, ಕಲರ್ ಕಲರ್ ಪೇಪರ್ ಅಂದರೆ ಒಂದು ಕಲರ್ಗೆ ಸೀಮಿತ ಆಗಿರಲಿಲ್ಲ. ಹಳದಿ ಕಲರ್ ಇತ್ತು, ಬ್ಲೂ ಕಲರ್ ಇತ್ತು, ಗ್ರೀನ್ ಕಲರ್ ಇತ್ತು, ಯೆಲ್ಲೋ ಕಲರ್ ಇತ್ತು, ಆರೆಂಜ್ ಕಲರ್ ಇತ್ತು, ಎಲ್ಲ ಕಲರ್ಗಳು ಇತ್ತು, ವೈಟ್ ಕಲರ್ ಇತ್ತು, ಎಲ್ಲ ಕಲರ್ ಇತ್ತು. ಎಲ್ಲ ಕಲರ್ನ ನಾವು ಖುದ್ದಾಗಿ ಅದನ್ನು ಕಟ್ ಮಾಡಿ ಅದನ್ನು ಏನೋ ಆಮೇಲೆ ಅನ್ನ ಬೇಯಿಸಿ ಅದರೊಳಗಡೆ ಏನೋ ಒಂದು ಗಂಜಿ ಥರ ಮಾಡಿ ಅದನ್ನು ದಾರಕ್ಕೆ ಕಟ್ಕೊಂಡು ಅದನ್ನು ನಾವೇ ಸ್ವತಃ ನಿಂತ್ಕೊಂಡು ಸ್ಕೂಲ್ಗಳೆಲ್ಲ ಕಟ್ತಾಯಿದ್ವಿ. ಈಗಿನ ಪರಿಸ್ಥಿತಿಯಲ್ಲಿ ನೋಡಿದ್ರೆ ನೀವು ಎಲ್ಲೇ ಯಾವುದೇ ಶಾಲೆಗೆ ಹೋಗಿ ಅಥವಾ ಎಲ್ಲೇ ಯಾವುದೇ ಗಣಪತಿ ಕಾರ್ಯಕ್ರಮ ಅಥವಾ ಯಾವುದೇ ಕಾರ್ಯಕ್ರಮಗಳಿಗೆ ಹೋಗಿ ಎಲ್ಲೋ ಒಂದು ಕಡೆ ಒಂದೇ ಥರದ ಕಲರ್ಗಳು, ಒಂದೇ ಥರದ ಏನೋ ಬ್ಯಾನರ್ಗಳು, ಅದು ಎಲ್ಲ ರೆಡಿಮೇಡ್ಗಳು. ಅದನ್ನು ಆ ಏನೋ ಹುಡುಗರಿಗೆ, ಮಕ್ಕಳುಗಳಿಗೆ ಅಥವಾ ಮುಂದಿನ ಜನ್ರೇಷನ್ ಅವ್ರಿಗೆ ಅದ್ರದ್ದು ಒಂದು ಇಂಪಾರ್ಟೆನ್ಸನ್ನೇ ಕಳ್ಕೊತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಮೂರನೇ ವಿಚಾರವಾಗಿ ಒಂದು ಈ ಮೂಢನಂಬಿಕೆ ಬಗ್ಗೆ ಆಗ್ಬೋದು, ನಂಬಿಕೆ ಬಗ್ಗೆ. ನಾನು ಪ್ರೊಫೆಷ್ನಲ್ಲಿ ಇಂಜಿನಿಯರ್ ಇದ್ದೀನಿ, ನನ್ನ ಮನೆಯವರು ಡಾಕ್ಟ್ರ್ ಇದ್ದಾರೆ, ಡೆಂಟಿಸ್ಟ್ ಇದ್ದಾರೆ.
ಸೊ ನಮ್ಮಲ್ಲೇ ವೈವಿಧ್ಯಮಯ ಇದೆ. ಹೆಂಗೆ ಅಂದರೆ, ನಾನು ಮೂಢನಂಬಿಕೆನ ನಂಬೋದಿಲ್ಲ, ಬಟ್ ನಮ್ಮ ಮನೆಯವರು ಅದನ್ನು ನಂಬಿಕೆ ಅಂತ ಅಂದ್ಕೊಂಡು ಅದನ್ನು ನಂಬಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಅವ್ರ ನಂಬಿಕೆಗೆ ನಾನು ವಿರೋಧ ಮಾಡಿದ್ರೆ ನಾನು ಕಾಂಪ್ರಮೈಸ್ ಆಗಿ ಹೋಗ್ತಾ ಇದ್ದೀನಿ. ಉದಾಹರಣೆಗೆ ಇವನ್ ಅವರು ಡಾಕ್ಟರ್ ಆಗಿದ್ರು ಕೂಡ ದೃಷ್ಟಿ ತೆಗೆಯೋದು, ಆಚೆ ಏನು ಹಂಚಿಗಡ್ಡಿ ತಂದು ಸುಡೋವಂಥದ್ದು, ಈ ಮಕ್ಳುಗಳು ಏನಾದ್ರು ಜ್ವರ ಅಥವಾ ಏನಾದ್ರು ಬಂದರೆ ಆ ಕಣ್ರೆಪ್ಪೆ ಸುಡೋವಂಥದ್ದು ಇವತ್ತು ನಮ್ಮ ಮನೆಯಲ್ಲೂ ಕೂಡ ಆಗ್ತಾಯಿದೆ. ಅದ್ರಾಗ ಹೇಳ್ಕೊಳಕ್ಕೆ ನನಗೇನು ನಾಚಿಕೆ ಇಲ್ಲ. ಅವ್ರ ತಾಯಿ ಅವರ ಅಜ್ಜಿ ಅವ್ರು ನಡ್ಸ್ಕೊಂಬಂದಿರೋ ಪದ್ಧತಿನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ನಾನು ಅದನ್ನು ಮೂಢನಂಬಿಕೆ ಅಂತ ನನಗನ್ಸಿದ್ರು ಕೂಡ ಅವ್ರ ನಂಬಿಕೆನ ನಾನು ಗೌರವಿಸ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ನಾನು ಅದನ್ನು ಆಚರಣೆ ಮಾಡಬೇಕು ಅಂತ ನಾನಂತೂ ಇಷ್ಟಪಡೋದಿಲ್ಲ, ಬಟ್ ಅವ್ರ ಖುಷಿ ಅವ್ರು ಮಾಡ್ತಾ ಇದ್ದಾರೆ. ಸೊ ಹೆಂಗಾಗಿದೆ ಅಂದರೆ ನಂಬಿಕೆ ವರ್ಸಸ್ ಮೂಢನಂಬಿಕೆ ಆಗ್ಬಿಟ್ಟಿದೆ ಅಷ್ಟೇ. ಇವಾಗೆಲ್ಲ ನಾವು AI ಯುಗದಲ್ಲಿದ್ದೀವಿ, ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದ್ದಾವೆ. ನಮ್ಮಲ್ಲಿ ಇವತ್ತು ನೀವು ಪ್ರತಿಯೊಂದು ಹಳ್ಳಿಗೆ ಹೋದ್ರೂ ಕೂಡ ಹನುಮ ದೇವರನ್ನ ಪೂಜೆ ಮಾಡ್ತಾರೆ. ಪ್ರತಿಯೊಂದು ಹಳ್ಳಿಗಳಲ್ಲಿ ಕೂಡ ಆಂಜನೇಯನ ದೇವಸ್ಥಾನಗಳಿದ್ದಾವೆ. ನಾನು ಯಾವುದೇ ಹಳ್ಳಿಗೆ ಹೋದ್ರೂ ಕೂಡ ಸೂಕ್ಷ್ಮವಾಗಿ ಗಮನಿಸ್ತೀನಿ. ಸಾಮಾನ್ಯವಾಗಿ ಎಲ್ಲ ಹಳ್ಳಿಗಳಲ್ಲಿ ಕೂಡ ಆಂಜನೇಯನ ಆಗ್ಬೋದು ಅಥವಾ ಗಣೇಶನ ಆಗ್ಬೋದು ಒಂದೇ ಶೇಪಲ್ಲಿ ಇರ್ತದೆ. ದೊಡ್ಡ ಕಲ್ಲುಗಳಲ್ಲಿ, ಅದು ವಿಗ್ರಹ ಅಲ್ಲ, ದೊಡ್ಡ ಕಲ್ಲಲ್ಲಿ ಕೆತ್ತನೆ ಮಾಡಿರ್ತಾರೆ. ಕೆತ್ತನೆ ಅಂದರೆ ಒಂದು ಪಿಕ್ಚರೈಸೇಷನ್ ರೆಪ್ರೆಸೆಂಟೇಷನ್ ಕೊಟ್ಟಿರ್ತಾರೆ. ನನ್ನ ಕಲ್ಪನೆಯಲ್ಲಿ ಏನಾಗಿದೆ, ಆಂಜನೇಯ ಅಂದರೆ ಓಕೆ ಹಿಂಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಈಗ ನಾವು ಏನಾಗಿದೆ, ಈ AI ಯುಗದಲ್ಲಿ ಮತ್ತು ಈ ಗ್ರಾಫಿಕಲ್ ಯುಗದಲ್ಲಿ ಏನಾಗಿದೆ, ಆ ದೇವರುಗಳಿಗೆ ನಾವು ವಿವಿಧ ಆಕಾರಗಳನ್ನ ಕೊಡ್ತಾ ಇದ್ದೀವಿ. ವಿವಿಧ ಆಕಾರಗಳಂದರೆ ಪ್ರೆಸೆಂಟ್ ಟ್ರೆಂಡ್ ಏನು ನಡೀತಾ ಇದೆ, ಫಾರ್ ಎಕ್ಸಾಂಪಲ್ ಇವಾಗ ಅಲ್ಲೆಲ್ಲ ಒಂದು ಕಡೆ RCB Ganesha ಇಟ್ಟಿದ್ದಾರೆ. ಅವರವರ ಅನುಕೂಲಕ್ಕೆ ಅದು ನಾನು ಅದನ್ನು ವಿರೋಧ ಮಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಅದರಿಂದ ಅವ್ರಿಗೊಂದು ಖುಷಿ ಸಿಗುತ್ತೆ, ಅವ್ರಿಗೊಂದು ನಂಬಿಕೆ ಇರುತ್ತೆ. ಅದ್ರ ಜೊತೆ ಅಟ್ಲೀಸ್ಟ್ ಎಲ್ಲರೂ ಜನಗಳಿಗೆ ಸೇರ್ಕೊಂಡು ಒಂದು ಆಚರಣೆ ಮಾಡ್ತಾರೆ. ಅದೇ ರೀತಿ ಆಮೇಲೆ ಆಂಜನೇಯಂದು ಅಷ್ಟೇ, ಆಂಜನೇಯಂದು ನಮ್ಮಲ್ಲಿ ಏನಾಗುತ್ತೆ, ಓಕೆ ಒಂದು ಎನರ್ಜಿಗೆ ರೆಪ್ರೆಸೆಂಟೇಷನ್ ಮಾಡೋವಂಥ ದೇವರಾಗ್ಬೋದು, ಮತ್ತು ಅದರದ್ದೇ ಆದಂಥ ಒಂದು ಆಕಾರಗಳಿದ್ದಾವೆ. ಈಗ ಏನು ಮಾಡ್ತಾರೆ, ಅದಕ್ಕೆ ಒಂದು ಕಪ್ಪು ಬಣ್ಣ ಹಾಕ್ಬಿಟ್ಟು ಅದಕ್ಕೆ ಒಂದು ಏನು ಸಿಕ್ಸ್ ಪ್ಯಾಕ್ ಥರ ಇದು ಮಾಡೋವಂಥದ್ದು, ಬಿಂಬಿಸೋವಂಥದ್ದು, ಇದು ಈ ಥರನೂ ಮಾಡ್ತಾ ಇದ್ದಾರೆ. ಬಟ್ I don't know ಯಾಕೆ ಈ ಥರ ಅಂತ ಗೊತ್ತಾಗಲ್ಲ. ಅದು ನಾವು ಯಾಕೆಂದರೆ ಅದನ್ನು ನಾವು ಪ್ರಶ್ನೆ ಮಾಡೋಕ್ಕೂ ಆಗೋದಿಲ್ಲ. ಪ್ರಶ್ನೆ ಮಾಡಿದ್ರೆ ತಿರ್ಗಾ ಅಲ್ಲಿ ಬೇರೆ ಅದನ್ನು ಬೇರೆ ಥರ ಅರ್ಥ ಮಾಡ್ಕೊಂಡು ಇದು ಮಾಡ್ತಾರೆ. ಸೊ ಎಲ್ಲ ಒಂದು ಕಡೆ ನಾವು ಅಲ್ಲೂ ಕೂಡ ಓಕೆ ಕಾಂಪ್ರಮೈಸ್ ಆಗಿ ಏನೋ ಅವ್ರ ಖುಷಿಗೆ ಅವ್ರು ಮಾಡ್ಕೊತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾವು ಮುಂದುವರಿಬೋದು ಅಷ್ಟೇ. ಅವರ ಖುಷಿಗಳಿಗೆ ದೇವರಿಗೆ ಒಂದು ವಿವಿಧ ರೂಪ ಅಥವಾ ಅವ್ರಿಗೆ ಇಷ್ಟವಾದ ನಾಯಕರುಗಳಿಗೆ ಒಂದು ರೂಪ ಕೊಟ್ಕೊಂಡು ಒಂದು ಆಚರಣೆ ಮಾಡ್ಕೊಂಡು ಹೋಗೋದಿದೆಯಲ್ಲ, ಅದಕ್ಕೆ ನಾವು ಓಕೆ ಮಾಡ್ಕೊಂಡು ಹೋಗಿ ಇನ್ನೇನು ಅದಕ್ಕೇನು ಇದು ಮಾಡೋಕ್ಕೋಗಲ್ಲ, ಕಾಂಪ್ರಮೈಸ್ ಮೋಡಲ್ಲಿ ಇದ್ದೀವಿ. ಆಚರಣೆಗಳು ಹಿಂದಿನ ಕಾಲದಲ್ಲಿ ನಾವುಗಳು ಮಾಡ್ತಾಯಿದ್ವಿ ಏನಂದರೆ, ಪ್ರತಿ ಮನೆ ಮನೆಗೂ ಹೋಗಿ 5 ರೂಪಾಯಿ 10 ರೂಪಾಯಿ ಕಲೆಕ್ಟ್ ಮಾಡ್ತಾಯಿದ್ವಿ. ಓವರಾಲ್ ನಮಗೆ 1000 ರೂಪಾಯಿ ಕಲೆಕ್ಟ್ ಆದ್ರೇ ಅದೇ ಒಂದು ದೊಡ್ಡ ಇದಾಗ್ಬಿಡೋದು. ಆ 1000 ರೂಪಾಯಲ್ಲಿ ನಾನು ಎಂಟೈರ್ ಎಲ್ಲ ಇದ್ರೂ ಕವರ್ ಮಾಡಬೇಕಾಗಿತ್ತು. ಅಂದರೆ ಗಣೇಶ ಮೂರ್ತಿ ಎಷ್ಟು ಚಿಕ್ಕ ತರಬೇಕು ನಾನು, ಅದಕ್ಕೆ ಪೆಂಡಾಲ್ ಹಾಕ್ಬೇಕಾ, ಸೀರೆ ಸೆಟ್ ಹಾಕ್ಬೇಕಾ, ಏನು ಹಾಕಬೇಕು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಈಗ ಏನಾಗ್ಬಿಟ್ಟಿದೆ ಅಂದರೆ ಒಂದು ಪ್ರಾಯೋಜಕರು ಅಂತ ಹೇಳ್ತಾರೆ, ಸ್ಪಾನ್ಸರ್ಶಿಪ್ ಅಂತ ಹೇಳ್ತಾರೆ. ಕೆಲವು ಯುವಕರಿಗೆ, ಯುವಕ ನಾಯಕರಿಗೆ ಅಥವಾ ಯಾರನ್ನು ಮುಂದೆ ನಾನು ಪ್ರೊಜೆಕ್ಟ್ ಆಗಬೇಕು, ಸೋಷಿಯಲಲ್ಲಿ ನಾನು ಗುರ್ಸ್ಕೋಬೇಕು ಅನ್ನೋದಕ್ಕೆ ಇದು ಒಂದು ವೇ.
ಕೆಲವ್ರು ಏನು ಮಾಡ್ತಾರೆ, ನಾನು ಗಣೇಶನ ನಿಮಗೆ ಸ್ಪಾನ್ಸರ್ ಮಾಡ್ತೀವಿ ಅಂತ ಹೇಳ್ತಾರೆ. ಓಕೆ, ಅಣ್ಣ ಯಾರೋ ಅಣ್ಣ ಸ್ಪಾನ್ಸರ್ ಮಾಡ್ತಾರೆ ಗಣೇಶನ್ನ. ಕೊಡೋದು ಕೊಡ್ತಾರೆ, ನನಗೆ ದೊಡ್ಡದು ಕೊಡಿ, 10 ಅಡಿದು ಕೊಡಿ, 20 ಅಡಿ ಕೊಡಿ. ನಂದು ಪೆಂಡಾಲು ಅಷ್ಟು ಸೈಜ್ ಇರಲ್ಲ ಆ್ಯಕ್ಚುಲಿ. ಆಮೇಲೆ ಅಷ್ಟು 20 ಅಡಿ ಗಣೇಶನ ಇಟ್ಬಿಟ್ಟು ನಾನು ಅದನ್ನು ಮೇಂಟೈನ್ ಮಾಡೋ ಅಷ್ಟು ನನ್ನ ಹತ್ರ ರಿಸೋರ್ಸ್ ಇರೋದಿಲ್ಲ. ನಾನು 20 ಅಡಿ ಗಣೇಶನ ಇಟ್ಟಿದ್ದೀನಿ ಅಂತಂದರೆ ಅದಕ್ಕೆ ಆದಂಥ ಆಡಂಬರ ನಾನು ಮಾಡಬೇಕು. ಆಡಂಬರ ಅಂದರೆ ಊರೆಲ್ಲ ನಾನು ಸೀರಿಯಲ್ ಸೆಟ್ ಹಾಕಬೇಕು, ಮತ್ತು ಆರ್ಕೆಸ್ಟ್ರಾ ಇಡಿಸ್ಬೇಕು, ಅಟ್ಲೀಸ್ಟ್ ಮಿನಿಮಮ್ 3 ಡೇಸ್ ನಾನು ಪೂಜೆ ಮಾಡಬೇಕು. 3 ಡೇಸ್ ಪೂಜೆ ಮಾಡ್ತೀನಿ ಅಂದರೆ ಅಲ್ಲಿರೋರಿಗೆಲ್ಲ ಊಟ ಹಾಕಬೇಕು. ಇದಕ್ಕೇನಂದರೆ ಇವೆಲ್ಲ ಒಂದು ವೇದಿಕೆ ಮೇಡಮ್. ಇವೆಲ್ಲ ಏನಾಗಿದೆ ಅಂದರೆ ಆ ಏರಿಯಾಗಳಲ್ಲಿ, ಆ ಭಾಗಗಳಲ್ಲಿ ಸ್ವಲ್ಪ ಅವ್ರು ಗುರ್ಸ್ಕೋಬೇಕು ಅಂತ ಇರೋರು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಸೊ ಅವಾಗ ಏನಾಗುತ್ತೆ, 100 ರೂಪಾಯಿ ಗಣೇಶ ಇಡೋನು 1000 ರೂಪಾಯಿ ಗಣೇಶ ಇಡ್ತಾನೆ. ಒಂದು 5 ಅಡಿ ಗಣೇಶನ ಮಾಡಿ ಮುಗಿಸ್ಬೇಕು ಅನ್ನೋರು ಒಂದು 10 ಅಡಿ ಗಣೇಶನ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ಎಲ್ಲ ಹಬ್ಬಗಳು ಮೊದಲು ಮನೆಗಳ ಮಟ್ಟಿಗೆ ಮಾಡ್ಕೊಳೋರು. ಆಗ ಏನಾಗ್ತದೆ ಅಂದರೆ ನಾವು ಯಾರಿಗೂ ತೋರಿಸ್ಕೊಳೋ ಅವಶ್ಯಕತೆ ಇರಲಿಲ್ಲ. ಇವತ್ತು ನೀವು ನೋಡ್ತಾ ಇದ್ದಂಗೆ ಸೋಷಿಯಲ್ ಮೀಡಿಯಾಗಳು ನೋಡ್ತಾ, ಇನ್ಕ್ಲೂಡಿಂಗ್ ನಾನು ಕೂಡ ಸ್ಟೇಟಸಲ್ಲಿ ಹಾಕ್ತೀನಿ, ಇವಾಗ ನಮ್ಮನೆ ಗಣೇಶ ಕುಣಿಸಿದ್ದೀವಿ ಅಂತ ಹಾಕ್ತಾರೆ, ಸೆಲ್ಫಿಗಳು ಹಾಕ್ತಾರೆ. ಮೊನ್ನೆ ಒಂದು ಫೇಸ್ಬುಕ್ ಚಾನಲ್ ಅವರು ಒಬ್ಬರು, ನಿಮ್ಮ ಎಲ್ಲೆಲ್ಲಿ ಗಣೇಶಗಳು ಇಟ್ಟಿದ್ದೀರಾ ಅವ್ರ ಜೊತೆ ಫೋಟೋ ಇಟ್ಕೊಂಡು ನಮಗೆ ಹಾಕಿ ಅಂತ ಹೇಳಿದ್ರು. ಸುಮಾರು ಜನ ಇವಾಗ ನೀವು ಫೇಸ್ಬುಕ್ಕಲ್ಲಿ ಓಪನ್ ಮಾಡಿ, ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಓಪನ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ನೋಡಿ, ನಾನು ವರಲಕ್ಷ್ಮಿ ಪೂಜೆ ಮಾಡಿದ್ದೀನಿ, ನಾನು ಗಣೇಶ ಪೂಜೆ ಮಾಡಿದ್ದೀನಿ, ನಾನು ಆ ದೇವಸ್ಥಾನ ಮಾಡಿದ್ದೀನಿ, ಇದು ಮಾಡಿದ್ದೀನಿ. ಎಲ್ಲೋ ಒಂದು ಕಡೆ ಅವರು ಹೌದು ನಾನು ಅದು ಮಾಡಿದ್ದೀವಿ ಅಂತ ತೋರ್ಸ್ಕೊಳಕ್ಕೆ ಒಂದು ಏನೋ ಒಂದು ಇವೆಂಟ್ ಬೇಕಲ್ಲ, ಆ ಇವೆಂಟ್ ಒಂದು ಮಾಡ್ತಾ ಇದ್ದಾರೆ. ತಿರುಪತಿ ವಿಚಾರವಾಗಿ ನಾನು ಹೇಳ್ತೀನಿ, ತಿರುಪತಿಗೆ ನಾನು ಒಂದ್ಸಲಿ ಹೋಗ್ಬೇಕಾಯ್ತು, ಹೋಗಿದ್ದೀನಿ ನಾನು. ಯಾಕೆಂದರೆ ನನಗೊಂದು ಕ್ಯೂರಿಯಾಸಿಟಿ ಇರುತ್ತೆ. ತಿರುಪತಿನಲ್ಲಿ ಎಲ್ಲ ಜನ ಹೇಳ್ತಾರೆ ಹೆಂಗೆ ಅಲ್ಲಿ ಬೆಟ್ಟ ಹಾಕ್ಕೊಂಡು ಹೋಗ್ಬೇಕು, ಅಲ್ಲಿ ಕೂಡ ಹಾಕ್ತಾರೆ, ಜನ ಇರ್ತಾರೆ. ಬಟ್ ಇವಾಗಿನ ಜನ್ರೇಷನಲ್ಲಿ ಟು ಬಿ ಫ್ರಾಂಕ್ ಹೇಳ್ತೀನಿ, ನಮ್ಮ ಮಕ್ಕಳು ಆ ಮೆಂಟಾಲಿಟಿನಲ್ಲಿಲ್ಲ ಮೇಡಮ್. ಇವಾಗ ನಾನು ಆ್ಯಕ್ಚುಲಿ ನಮ್ಮ ಮಗನ ಕರ್ಕೊಂಡೋದ್ರೆ ಅಲ್ಲಿ ಇಟ್ಕೊಳಕ್ಕಾಗಲ್ಲ, ಯಾಕೆ ನಮಗಿರೋ ಅಷ್ಟು ತಾಳ್ಮೆ, ಪೇಷನ್ಸು ಅವ್ರಿಗಿಲ್ಲ. ಇವಾಗ ನನಗೆ ಒಂದು ದಿನ ಕಾದ್ಬಿಟ್ಟು ಬೇಕಾದ್ರೆ ಅಲ್ಲೇ ಕೂತ್ಕೊಂಡು ದರ್ಶನ ಮಾಡಿ ಬರೋಷ್ಟು ಅಷ್ಟು ತಾಳ್ಮೆ ಇದೆ. ಬಟ್ ನಮ್ಮ ಮಕ್ಕಳಿಗೆ ಖಂಡಿತ ಇಲ್ಲ ಮೇಡಮ್. ಅವ್ರಿಗೆ 1 ಅವರ್ ವೆಯ್ಟ್ ಮಾಡೋಕ್ಕೂ ತಾಳ್ಮೆ ಇಲ್ಲ. ನೀವು ಮೊಬೈಲ್ ಕೊಟ್ಟರೆ 3 ಅವರ್ 4 ಅವರ್ ಹಿಡ್ದಿಕ್ಕೋಬೋದು ಅಷ್ಟೇ. ಅದ್ರ ಮೇಲೆ ಯಾಕೆಂದರೆ ಅವ್ರಿಗೆ ದೇವರು ಬೇಡ, ಏನು ಬೇಡ, ಸದ್ಯ ಆಚೆ ಬಂದರೆ ಸಾಕಪ್ಪ ಅಂತ ಹೇಳ್ತಾರೆ. ನಮ್ಮಲ್ಲಿ ಏನಾಗ್ತದೆ, ಶಾಲೆಗಳಲ್ಲಿ ನೀವು ಇವತ್ತು ಮೋಸ್ಟ್ಲಿ ಗೌರ್ಮೆಂಟ್ ಶಾಲೆಗಳಲ್ಲಿ ಅದನ್ನು ಫಾಲೋ ಮಾಡ್ತಾ ಇದ್ದಾರೆ ಮ್ಯಾಮ್. ಆ ಪ್ರೇಯರ್ ಇರ್ಬೋದು, ಆಮೇಲೆ ನ್ಯೂಸ್ ಓದೋಂಥದ್ದು. ಈ ಪ್ರೈವೇಟ್ ಶಾಲೆಗಳಲ್ಲಿ ಯಾವ ಥರ ಪ್ರೇಯರ್ಗಳು ಹೇಳ್ಕೊಡ್ತಾ ಇದ್ದಾರೆ ನನಗಂತೂ ಗೊತ್ತಿಲ್ಲ. ಬಟ್ ಗೌರ್ಮೆಂಟ್ ಶಾಲೆಗಳು ಮೋಸ್ಟ್ಲಿ ನಮೋ ಶಾರದೆ ಅದನ್ನೆಲ್ಲ ಪ್ರೇಯರ್ ಆಗಿ ಹೇಳ್ಕೊಡ್ತಾರೆ. ಅದು there is a meaning actually. ಅದಕ್ಕೆ ಅದು ಸ್ಕೂಲ್ ಮಾಸ್ಟರ್ ಅಂತ ಹಳೆ ಫಿಲಮ್ ಇದೆ, ಹಳೆ ಫಿಲಮಲ್ಲಿ ಆ ಹಾಡಿದೆ ಆ್ಯಕ್ಚುಲಿ. ಅದನ್ನೇ ಎಲ್ಲ ಕಡೆ ಪ್ರೇಯರ್ ಮಾಡ್ತಾಯಿದ್ದಾರೆ. ಇವಾಗ ಮಾಡ್ತಾ ಇದ್ದಾರೆ ಎಲ್ಲ ಗೊತ್ತಿಲ್ಲ. ಆಮೇಲೆ ಮಧ್ಯಾಹ್ನದ ಹೊತ್ತು ಊಟ ಮಾಡೋಕ್ಕಿಂತ ಮುಂಚೆ ಅಸದೋಮ ಸದ್ಗಮಯ ಹೇಳ್ಸೋರು, ನಮಗೆ ಹೇಳ್ಸೋರು, ಈಗ ಹೇಳ್ತಾ ಇದ್ದಾರೆಲ್ಲ ಗೊತ್ತಿಲ್ಲ. ಅದನ್ನೆಲ್ಲ ಕಡ್ಡಾಯ ಮಾಡೋದ್ರಾಗ ಕಡ್ಡಾಯ ಮಾಡಬೇಕು ಮ್ಯಾಮ್. ಅದೆಲ್ಲ ಕಡ್ಡಾಯ ಮಾಡಿದ್ರೆ ತಪ್ಪೇನಿಲ್ಲ ಆ್ಯಕ್ಚುಲಿ. ಅಂಥದ್ದನ್ನು ಕಡ್ಡಾಯ ಮಾಡಲಿ. ನೀವು ಊಟ ಮಾಡೋಕ್ಕಿಂತ ಮುಂಚೆ ಕರಗ್ರೆ ವಸತಿ ಅವು ಏನೇನಿದ್ದಾವೆ ಎಲ್ಲನೂ ಅವೆಲ್ಲನೂ ಏನು ಸಣ್ಣ ಪುಟ್ಟ ಮಂತ್ರಗಳಿದ್ದಾವೆ. ಕೆಲವೊಂದು ಪ್ರೈವೇಟ್ ಶಾಲೆಗಳಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಅದು ಏನಾಗಿದೆ ಅಂದರೆ ಅದು ಒಂದು ಅಟ್ರಾಕ್ಟಿವ್ ಆಗಿದೆ. ಇವಾಗ ನಮ್ಮ ಶಾಲೆಯಲ್ಲಿ ಏನು ಸಂಸ್ಕೃತ ಹೇಳ್ಕೊಡ್ತೀವಿ, ಸ್ತೋತ್ರ ಹೇಳ್ಕೊಡ್ತೀವಿ, ಅದು ಹೇಳ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಒಂದು ಚಿಕ್ಕ ಮಕ್ಕಳುಗಳಲ್ಲೇ ಹೇಳ್ಸ್ಬಿಡೋದು. ಮಕ್ಕಳುಗಳೇನಾಗುತ್ತೆ, ಪೇರೆಂಟ್ಸ್ ಏನಾಗ್ತಾರೆ, ಆ ಶಾಲೆ ಹೇಳ್ಕೊಡ್ತಾರಂತೆ, ಏನೋ ಡಿಫ್ರೆಂಟಾಗಿ ಅಲ್ಲಿ ಸೇರ್ಸೋಣ ಅಂತ ಹೋಗ್ತಾರೆ. ಸಿ, ಅದಾಗಬಾರ್ದು. ಅದು ಆ್ಯಕ್ಚುಲಿ ಅವ್ರಿಗೆ ಅದು ಮನ್ಸಿಗೆ ಹೋಗಬೇಕು. ಅವ್ರು ನೆಕ್ಸ್ಟ್ ಅದನ್ನು ಹಂಗೆ ಕಂಟಿನ್ಯೂ ಮಾಡಬೇಕು. ಬರೀ ಆ ಶಾಲೆಯಿಂದ ಬಿಟ್ಟು ಬಂದಮೇಲೆ ಮುಗ್ದೋಯ್ತು ಪ್ಯಾಕ್ ಮಾಡಬಾರ್ದು, ಅದನ್ನು ಹಂಗೆ ಕಂಟಿನ್ಯೂ ಮಾಡಬೇಕು. ಸಿ, ಮೇ ಬಿ ಅದಕ್ಕೆಲ್ಲ ಒಂದು ಹಿನ್ನೆಲೆ ಇರುತ್ತೆ ಮೇಡಮ್, ನಾವು ಅದನ್ನು ತೆಗೆದಾಕ್ಬಾರ್ದು. ಈ ತೀರ್ಥಯಾತ್ರೆ ಅನ್ನೋದೆಲ್ಲ ಅವ್ರವ್ರ ನಂಬಿಕೆಗಳು ಮ್ಯಾಮ್ ಅಷ್ಟೇ. ನಾವು ಏನು ಹಿಂದಿನ ಕಾಲದಲ್ಲಿ ನಡ್ಕೊಂಬಂದಿದ್ದಾರೆ, ಇವಾಗಿನವರು ಅಂದ್ಕೊಳ್ತಾರೆ, ಹೋಗ್ತಾರೆ ಬರ್ತಾರೆ. ಬಟ್ ಮಕ್ಳುಗಳಿಗೆ ಮ್ಯಾಮ್ ಇವಾಗ ಏನಾಗುತ್ತೆ ಅಂದರೆ, ಸಿ, ನಾನೇ ಅರ್ಧ ಬಂದಿರೋ ಮಟ್ಕೆ ನನ್ನ ಮಕ್ಳಿಗೆ ಏನು ಹೇಳ್ಕೊಡೋಕ್ಕಾಗ್ತದೆ? ಸಿ, ನಾನೇನಾದ್ರು ತಿಳ್ಕೊಂಡಿದ್ದೆ ಭಗವದ್ಗೀತೆ ಓದ್ಬಿಟ್ಟು ಎಂಟು ಎಂಟು ಗೊತ್ತಿದ್ರೆ ನನ್ನ ಮಗನಿಗೆ ಪ್ರತಿಯೊಂದು ಚಾಪ್ಟರ್ ಹೇಳ್ಬೋದು, ಅಲ್ಲಿ ಇಂಪಾರ್ಟೆಂಟ್ ಚಾಪ್ಟರ್ ಹೇಳ್ಬೋದು. ಇವಾಗ ನಾನು ಕಂಪ್ಯೂಟರ್ ಸೈನ್ಸಲ್ಲಿ ಮಗನಿಗೆ ಹೇಳ್ಬೋದು, ಈ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಓದಪ್ಪ, ಇದು ಓದಪ್ಪ ಅಂತ ಹೇಳ್ಬೋದು. ಬಟ್ ನಾನೇ ಬುಕ್ಗಳು ಓದಿಲ್ಲ, ನಾನೇ ತಿಳ್ಕೊಂಡಿಲ್ಲ ಅಂದರೆ ನನ್ನ ಮಗನಿಗೆ, ಯಾಕಂದರೆ ಅದು ಆ ಗ್ಯಾಪ್ ಕ್ರಿಯೇಟ್ ಆಗಿಬಿಟ್ಟಿದೆ ಮ್ಯಾಮ್. ಇವಾಗ ಗ್ಯಾಪ್ ಕ್ರಿಯೇಟ್ ಆಗಿಬಿಟ್ಟಿದೆ. ಎಲ್ಲ ಮನೆಯಲ್ಲೂ ಆ ಥರ ವಾತಾವರಣ ಇರೋದಿಲ್ಲ. ಎಲ್ಲ ಮನೆಗಳಲ್ಲೂ ಆ ಥರ ವಾತಾವರಣ ಸೃಷ್ಟಿ ಮಾಡಲೇಬೇಕು, ಮಾಡಬೇಕು ಅಂತ ಅನ್ನೋದು ತಪ್ಪು. ನಮ್ಮಲ್ಲಿ ಇವಾಗ ಸಾಧ್ಯನೇ ಇಲ್ಲ. ಇವಾಗ ಆ್ಯಕ್ಚುಲಿ ಹಂಗೆ ನೋಡಿದ್ರೆ ನಾವು ನಮ್ಮದು ಸಂವಿಧಾನ ಏನಿದೆ, ಸಂವಿಧಾನ ಹೇಳ್ಕೊಟ್ರೆ ಸಾಕಾಗಿದೆ. ಧರ್ಮಕ್ಕಿಂತ ಸಂವಿಧಾನ ಹೇಳ್ಕೊಡ್ಬೇಕು. ನಾನು ಸುಮಾರು ಜನಕ್ಕೆ ಹೇಳ್ತೀನಿ. ಇವಾಗ ನಾನು ಆ್ಯಕ್ಚುಲಿ ಲಾ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಸಿ, ಸಂವಿಧಾನ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಎಲ್ಲನೂ ಕವರ್ ಮಾಡುತ್ತೆ, ನಿಮ್ಗೆ ಹಿಂಗಿರಬೇಕು ಅಂತ ಹೇಳ್ತದೆ. ಸಿ, ನಮ್ಮ ಈಗ ಶಾಲೆಗಳಲ್ಲಿ ಏನು ಮಾಡ್ತಾಯಿದ್ದೀವಿ, ಜಸ್ಟ್ 5 ಮಾರ್ಕ್ಸು 10 ಮಾರ್ಕ್ಸು ಅಕಾಡೆಮಿಕ್ ಆಗಿ ಇದು ಮಾಡ್ತಾಯಿದ್ದೀವಿ. ಈ ಸಂವಿಧಾನ ಮೂಲಭೂತ ಹಕ್ಕುಗಳೇನು ಕರ್ತವ್ಯಗಳು ಮುಗಿದೋಯ್ತದೆ, ಸಂವಿಧಾನ ಅದೇ ಆಗೋಯ್ತು ಅಂತ ಹೇಳ್ತೀವಿ. ಸಿ, ನನ್ನ ಕೇಳಿದ್ರೆ ಪ್ರತಿ ವರ್ಷವೂ ಅಕಾಡೆಮಿಕಲ್ಲಿ 8ರಿಂದ ಹಿಡಿದು ಅವ್ನು ಕಾಲೇಜ್ ಓದೋವರೆಗೂ ಪ್ರತಿ ವರ್ಷವೂ ಸಂವಿಧಾನ ಇರಲೇಬೇಕು ಚಾಪ್ಟ್ರು. ನೀನು ಸೇಮ್ ಚಾಪ್ಟರ್ ಇಟ್ಬಿಡಿ, ನೀವೇನು ಡಿಫ್ರೆಂಟ್ ಏನು ಕೊಡೋಕೆ ಹೋಗ್ಬೇಡಿ. ಅದಕ್ಕೆ ಜಸ್ಟ್ ಒಂದು ಪಾಸಿಂಗ್ ಮಾರ್ಕ್ಸು ಸಮ್ ಮಾರ್ಕ್ಸ್ ಏನೋ ಕೊಟ್ಬಿಡಿ. ಅವ್ನು ಪ್ರತಿ ವರ್ಷವೂ ಓದಿದ್ದನ್ನೇ ಓದಬೇಕು. ಅವ್ನು ಒಂದು ವರ್ಷ ಓದ್ಬಿಟ್ಟು ಅದೇನು ಆಪ್ಷನಲ್ ಸಬ್ಜೆಕ್ಟು 35 ಮಾರ್ಕ್ಸ್ ತೆಗೆದ್ಬಿಟ್ರೆ ಸಾಕು ನಾನು ಅಂತ ಬೇಡ ಬೇಡ ನನಗೆ. ಪ್ರತಿ ವರ್ಷವೂ ಅವನು ಸಂವಿಧಾನ ಓದಬೇಕು, ಪ್ರತಿ ವರ್ಷವೂ ಬರಬೇಕು. ಅವನು ಕಾಲೇಜ್ವರೆಗೂ ಓದಲಿ, ಆಮೇಲೆ ನೋಡಿ ನೀವು ಯಾಕೆ ಅವನು ಒಳ್ಳೆ ಮನುಷ್ಯ ಆಗಲ್ಲ, ಒಳ್ಳೆ ನಾಗರಿಕ ಆಗಲ್ಲ ಅಂದ್ಬಿಟ್ಟು ಆಮೇಲೆ ಪ್ರಶ್ನೆ ಮಾಡಿ. ಇವಾಗ ನಾವು ಆ ಕೆಲಸ ಮಾಡ್ತಾ ಇಲ್ಲ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.